ಇಂಥ ಒಂದು ಧರ್ಮಸಭೆಯಲ್ಲಿ ಭಾಗವಹಿಸುವುದರ ಮುಖಾಂತರ ಜ್ಞಾನದ ಜ್ಯೋತಿಯನ್ನ ನಮ್ಮ ಮನಸ್ಸಿನಲ್ಲಿ ಮನದಲ್ಲಿ ತುಂಬತಕ್ಕಂಥ ಒಂದು ಪುಣ್ಯ ಕಾರ್ಯವನ್ನ ಪ್ರತಿ ವರ್ಷವೂ ಕೂಡ ಬಹಳ ಅಚ್ಚುಕಟ್ಟಾಗಿ ಅತ್ಯಂತ ಶ್ರದ್ಧೆಯಿಂದ ನಮ್ಮೆಲ್ಲ ಭಕ್ತಾದಿಗಳ ಸಹಕಾರವನ್ನು ಪಡೆದು ಅತ್ಯಂತ ವರ್ಷದಿಂದ ವರ್ಷಕ್ಕೆ ಉನ್ನತಿಯನ್ನ ಕಾಣ್ತಕ್ಕಂಥ ರೀತಿಯಲ್ಲಿ ಈ ಮಠವನ್ನ, ಈ ಮಠದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಇರ್ಬೋದು, ಮೂಲಭೂತ ಸೌಕರ್ಯಗಳಿರ್ಬೋದು, ಅಭಿವೃದ್ಧಿಯ ಕೆಲಸ ಇರ್ಬೋದು, ಜೊತೆಗೆ ಮಠದ ಅಭಿವೃದ್ಧಿ ಹಾಗೆ ಭಕ್ತರ ಅಭಿವೃದ್ಧಿ ಇರ್ಬೋದು, ಅದನ್ನ ಬಹಳ ಅತ್ಯಂತ ಶ್ರದ್ಧೆ ಮತ್ತು ಪ್ರೀತಿಯಿಂದ ಮಾಡ್ತಾ ಇರ್ತಕ್ಕಂಥ ಯಾರಾದ್ರೂ ಒಬ್ಬ ನಮ್ಮ ಗುರುಗಳಿದ್ರೆ ಅದು ನಮ್ಮ ಮಳಲಿ ಮಠದ ಗುರು ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳವರು ಅಂತಕ್ಕಂಥದ್ದನ್ನ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಆ ರೀತಿಯಲ್ಲಿ ಬದಲಾವಣೆಗಳು ಜಗದ ನಿಯಮ, ಹಾಗೆ ಬದಲಾವಣೆಗಳು ವರ್ಷದಿಂದ ವರ್ಷಕ್ಕೆ ಅತಿ ಹೆಚ್ಚು ರೀತಿಯಲ್ಲಿ ನಡೀತಾ ಇದೆ. ಅದೇ ರೀತಿ ನಮ್ಮ ಜಗದ್ಗುರುಗಳವರ ಪ್ರೀತಿ ಈ ಮಠದ ಗುರುಗಳ ಮೇಲೆ ಎಷ್ಟಿದೆ ಅಂತ ಹೇಳಿದ್ರೆ, ತಾಯಿಯ ಪ್ರೀತಿಯನ್ನ ನಮ್ಮ ಗುರುಗಳಿಗೆ ನಮ್ಮ ರಂಭಾಪುರಿ ಪೀಠದ ಗುರುಗಳು ತೋರಿಸ್ತಾ ಇದ್ದಾರೆ. ಆ ರೀತಿಯಲ್ಲಿ ತೋರಿಸೋದ್ರಿಂದ ನಮ್ಮ ಗುರುಗಳು ನಮ್ಮ ಭಕ್ತರ ಮೇಲೆ ತಾಯಿಯ ಪ್ರೀತಿ ತೋರಿಸ್ತಾ ಇರೋದ್ರಿಂದ ಈ ಮಠ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಕೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಷಣ ಕೇಳೋಕ್ಕಿಂತ ಜಾಸ್ತಿ ಗುರುಗಳ ಆಶೀರ್ವಾದ ಕೇಳಲಿಕ್ಕೆ ಬಂದಿರತಕ್ಕಂಥ ನೀವೆಲ್ಲ ಭಕ್ತಾದಿಗಳಿಗೆ ಗುರುಗಳ ಆಶೀರ್ವಚನ ಸಿಗಲಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.